ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ವಿನುತಾ ಕೆಸಿ ಸರ್ಕಾರಿ ಪ್ರೌಢಶಾಲೆ ಕಳಲೆ.
ವಿದ್ಯಾಲಯ ದೇವೂರು. ಮಾನ್ಯ ಜಿ, ಸರ್ಕಾರಿ ಆದರ್ಶ ವಿದ್ಯಾಲಯ ದೇವೂರು.
ಶ್ರೀರಾಮ್ ಎಸ್ ಭಟ್, ಸರ್ಕಾರಿ ಆದರ್ಶ ವಿದ್ಯಾಲಯ ದೇವೂರು. ಪ್ರಾರ್ಥನಾ ವಿ, ಸರ್ಕಾರಿ ಆದರ್ಶ ವಿದ್ಯಾಲಯ ದೇವೂರು. ಮಾನಸ, ಸರ್ಕಾರಿ ಆದರ್ಶ ವಿದ್ಯಾಲಯ ದೇವೂರು. ತೇಜಸ್ವಿನಿ, ಸರ್ಕಾರಿ ಆದರ್ಶ ವಿದ್ಯಾಲಯ ದೇವೂರು. ದೇವೂರು. ರಾಜೇಶ್ವರಿ ಸಿ, ಸರ್ಕಾರ ಸ್ವೀಕರಿಸಿದಂತಹ ವಿದ್ಯಾರ್ಥಿನಿಯರ ಮುಖದಲ್ಲಿ ಅದೆಷ್ಟು ಮಂದಸ್ಮಿತ, ಈ ಒಂದು ನಗು ಸದಾ ಕಾಲ.
ಯಶಸ್ವಿನಿ, ಸರ್ಕಾರಿ ಪ್ರೌಢಶಾಲೆ ಹದಿನಾರು ಗ್ರಾಮದಲ್ಲಿ ಆ, ನನ್ನ ಹತ್ತನೇ ತರಗತಿಯ ವಿದ್ಯಾಭ್ಯಾಸವನ್ನು ಮುಗಿಸಿದ್ದೀನಿ. ನನಗೆ ಕನ್ನಡದಲ್ಲಿ ಔಟ್ ಆಫ್ ಔಟ್ ತೆಗಿಬೇಕು ಅನ್ನೋದು ಒಂದು ದೊಡ್ಡ ಆಸೆ ಇತ್ತು. ಮೊದಲನೇದಾಗಿ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ಗೌರವಾನ್ವಿತರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ. ನನಗೆ ಕನ್ನಡದಲ್ಲಿ, ಕನ್ನಡ ಮಾತ್ರ ಅಲ್ಲ, ಎಲ್ಲ ಸಬ್ಜೆಕ್ಟಲ್ಲೂ ಹೆಂಗೆ ಓದ್ಕೋಬೇಕು, ಏನು ಮಾಡಬೇಕು ಅಂತ ಎಲ್ಲದ್ರ ಬಗ್ಗೆ ಗೈಡ್ ಮಾಡಿದ್ದಾರೆ. ನಾನು ಇಲ್ಲಿ ನಿಂತ್ಕೊಳ್ಳೋದಕ್ಕೆ ಕಾರಣ ನನ್ನ ತಂದೆ ತಾಯಿ ಮತ್ತು ನನ್ನ ಶಾಲೆಯ ಸಹ ಶಿಕ್ಷಕರು ಎಲ್ಲರೂ ಸಹ ತುಂಬ ಸಪೋರ್ಟ್ ಮಾಡಿದ್ದಾರೆ. ಬೆಳಗ್ಗೆ ಬೇಗ ಎದ್ದು ಓದ್ಕೋಬೇಕು, ಏನು ಮಾಡಬೇಕು, ಹೇಗೆ ಪ್ರಿಪೇರ್ ಆಗಬೇಕು ಎಕ್ಸಾಮ್ಗೆ ಅಂತ ಎಲ್ಲದ್ರ ಬಗ್ಗೆ ಹೇಳ್ಕೊಟ್ಟಿದ್ದಾರೆ. ಇಲ್ಲಿ ನಿಂತ್ಕೊಳ್ಳೋದಕ್ಕೆ ಕಾರಣ ನಮ್ಮ ಎಲ್ಲ ಶಿಕ್ಷಕರು ಮತ್ತು ನನ್ನ ತಂದೆ ತಾಯಿ ಎಲ್ಲ ಸಪೋರ್ಟ್ ಮಾಡಿರೋದ್ರಿಂದ. ಇಷ್ಟು ಮಾತನಾಡೋಕೆ ಅವಕಾಶ.
ರಕ್ಷಿತಾ, ಗುರುಮಲ್ಲೇಶ್ವರ ಶಾಲೆ, ಹೊಸಕೋಟೆ, ಈ ವಿದ್ಯಾರ್ಥಿನಿಯಿಂದ ಅನಿಸಿಕೆ ಹಂಚಿಕೆ.
ಹಾಗೂ ಗುರುವೃಂದಗಳಿಗೆಲ್ಲ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಹಾಗೂ ಆ, ಈ ಕಾರ್ಯಕ್ರಮ ಒಂದು ನಿಜಕ್ಕೂ ಅರ್ಥಪೂರ್ಣವಾದ ಕಾರ್ಯಕ್ರಮವಾಗಿದ್ದು, ಇದು ಮುಂದಿನ ಒಂದು ಸ್ಫೂರ್ತಿದಾಯಕವಾಗಿದೆ. ಮುಂದೆ ಈ ಮಕ್ ಈಗಿರುವ ಮಕ್ಕಳ ಸಂಖ್ಯೆ ಮುಂದೆ ಹೆಚ್ಚಲಿ ಎಂದು ಕೋರ್ ಕೇಳ್ಕೊತೀನಿ. ಹಾಗೆ ನಾನು ವೈಯಕ್ತಿಕವಾಗಿ ಹೇಳೋದಾದ್ರೆ, ನಮ್ಮ ಶಾಲೆಯಲ್ಲಿ ಕನ್ನಡ ವಿಷಯ ಕಲಿಸೋದ್ರಲ್ಲಿ ನನಗೆ ವಿಶೇಷವಾದ ಒಂದು ಪ್ರೋತ್ಸಾಹ ದೊರೆತಿತ್ತು. ಗುರು ಆದವರು ಕೇವಲ ಪಾಠ ಬೋಧನೆ ಮಾಡೋದಲ್ಲ, ಮಕ್ಕಳಲ್ಲಿರುವ ಪ್ರೋ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಅವಕಾಶವನ್ನು ಕಲ್ಪಿಸಿಕೊಡುವಂತ ಒಬ್ಬರು ಅವರೇ ನಿಜವಾದ ಗುರು. ಅದಕ್ಕೆ ನಮ್ಮ ಶಾಲೆಯ ಕನ್ನಡ ಶಿಕ್ಷಕರಾದ ಮಂಜುನಾಥ್ ಸರ್ ಅವರು ದೊಡ್ಡ ಉದಾಹರಣೆಯಾಗಿದ್ದಾರೆ. ಅವರು ಮಕ್ಕಳಲ್ಲಿನ ಒಂದು ಸೂಕ್ತವಾದ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟ ಕೊಡ್ ಯಾವಾಗಲೂ ಅವಕಾಶವನ್ನು ಕಲ್ಪಿಸಿಕೊಡ್ತಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಧನ್ಯವಾದ ಹೇಳಲು ಇಚ್ಛಿಸ್ತೇನೆ. ಯೂಸ್ ಆಗುತ್ತೆ. ಆ, ಹಾಗೂ ನಾವು ನಮ್ಮಲ್ಲೂ ಒಂದು ಪಾಠ ಮಾಡುವ ಒಂದು ಸಾಮರ್ಥ್ಯ ಇದೆ ಎಂದು ತಿಳಿಸ್ಕೊಡ್ತಾರೆ. ಹಾಗೂ ಪ್ರತಿ ವರ್ಷ ಉತ್ತಮ ಸೆಮಿನಾರ್ ಅಂತ ಒಂದು ಅವಾರ್ಡ್ ಕೊಡಿ ಪಾರಿತೋಷಕವನ್ನು ಕೊಟ್ಟು, ಹಾಗೂ ಪ್ರತಿ ವರ್ಷ ಕನ್ನಡ ವಿಷಯದಲ್ಲಿ ಪೂರ್ಣ ಅಂಕಗಳನ್ನು ಗಳಿಸಿರುವಂಥ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ಹಾಗೂ ಪಾರಿತೋಷಕವನ್ನು ನೀಡುತ್ತಿದ್ದ.
ನಮ್ಮ ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿಗಳಾದಂತಹ ಬಸವರಾಜ್ ಸರ್ ಅವರೇ, ಕನ್ನಡದ ಬಗ್ಗೆ ಅಪಾರವಾದಂಥ ಜ್ಞಾನವುಳ್ಳಂತಹ ಮತ್ತು ಮೇಧಾವಿಗಳಾದಂತಹ ಶ್ರೀಯುತ ಸಿದ್ದರಾಜಪ್ಪ ಸರ್ ಅವರೇ, ಹಾಗೂ ವತಿಯಿಂದ ಪ್ರತಿಭಾ ಪುರಸ್ಕಾರವನ್ನ ಇಲ್ಲಿ ಕಳೆದ ವರ್ಷದಂತೆ ಈ ವರ್ಷನೂ ಕೂಡ ಈ ನಮ್ಮ ನೀಲಕಂಠೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಮಾಡಿದ್ದಾರೆ. ಮೊದಲನೇದಾಗಿ ನಲವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಕನ್ನಡದಲ್ಲಿ ಉತ್ತಮವಾದಂಥ ಅಂಕಗಳನ್ನು ಪಡೆದುಕೊಳ್ಳಿಕ್ಕೆ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಕನ್ನಡ ಭಾಷಾ ಶಿಕ್ಷಕರೇ ಕಾರಣ. ಮೊದಲನೇದಾಗಿ ನಾನು ಇಲಾಖೆಯ ಪರವಾಗಿ ಅವ್ರಿಗೆಲ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ವಿದ್ಯಾರ್ಥಿಗಳು ನಿಜವಾಗ್ಲೂ ಕೂಡ ಕನ್ನಡದಲ್ಲಿ ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ ಮತ್ತು ವ್ಯಾಕರಣಗಳಲ್ಲಿ ನೂರಕ್ಕೆ ನೂರು ಅಂಕಗಳನ್ನ ಅಥವಾ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಅಂಕಗಳನ್ನ ತೆಗೆದುಕೊಳ್ತಕ್ಕಂಥದ್ದು ಅತಿ ಸುಲಭವಾದಂಥ ಕೆಲಸವಲ್ಲ. ಹಾಗಾಗಿ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಕನ್ನಡ ಶಿಕ್ಷಕರುಗಳು ತುಂಬಾ ಪ್ರತಿಭಾವಂತರಿದ್ದಾರೆ. ಸೊ ಅವರ ಪರಿಶ್ರಮದಿಂದಾಗಿ ಈ ಎಲ್ಲ ಮಕ್ಕಳನ್ನು ಕೂಡ ಆ, ನೂರಕ್ಕೆ ನೂರು ಅಂಕಗಳನ್ನ ತೆಗೆದುಕೊಳ್ಳಿಕ್ಕೆ ಸಾಧ್ಯ. ಮತ್ತೆ ನಮ್ಮ ಕನ್ನಡ ಭಾಷಾ ಶಿಕ್ಷಕರು ತುಂಬಾ ತಮ್ಮ ಅಮೂಲ್ಯ ಶ್ರಮವನ್ನ ವಹಿಸಿ ತಾವು ಯಾರದೇ ಸಹಕಾರ ಇಲ್ಲದೇನೆ ಈ ಕಾರ್ಯಕ್ರಮ.
ಇವತ್ತಿನ ಪ್ರಧಾನ ಭಾಷಣಕಾರರು ಮತ್ತು ಈ ಕಾರ್ಯಕ್ರಮಕ್ಕೆ ಈ ಒಂದು ಸ್ಥಳವನ್ನ ಒದಗಿಸಿಕೊಟ್ಟಂತ ಈ ಸಂಸ್ಥೆಯವರು ಎಲ್ಲರನ್ನ ಗೌರವಿಸ.